ನಮಸ್ಕಾರ ವೀಕ್ಷಕರೇ, JV kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ನ್ಯಾಚುರಲ್ ಆಗಿ ಮಳೆಗಾಲದಲ್ಲಿ ಸಿಗುವಂಥ ಅಣಬೆಯ ಸುಕ್ಕವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೆ. ಈ ಒಂದು ಮಶ್ರೂಮ್ ನೀವು ಸಿಕ್ಕಿದರೆ ಖಂಡಿತ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ತಿಗೂ ತುಂಬ ಒಳ್ಳೆಯದು. ಇದರಲ್ಲಿ ತುಂಬ ಕ್ಯಾಲ್ಸಿಯಂ ಇರುತ್ತೆ, ತುಂಬ ಪ್ರೋಟೀನ್ ಅಂಶ ಇರುತ್ತೆ ಇದರಲ್ಲಿ. ನೀವು ಈ ಮಳೆಗಾಲದ ಟೈಮಲ್ಲಿ ಸಿಗುವಂಥದ್ದು, ನಿಮ್ಮ ಕಡೆ ಯಾರಿಗಾರು ಗೊತ್ತಿರುತ್ತೆ ಯಾವ್ಯಾವ ಅಣಬೆಯನ್ನು ತಿಂತೀವಿ ಅನ್ನೋದನ್ನು, ಆ ಒಂದು ಅಣಬೆಯನ್ನು ತಗೊಬಂದು ಈ ಥರ ಒಂದು ರೆಸಿಪಿಯನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ, ಹಾಗೆ ಹೆಲ್ತಿಗೂ ತುಂಬ ಒಳ್ಳೆಯದಿದು. ವರ್ಷದಲ್ಲಿ ಒಮ್ಮೆ ಸಿಗುವುದು ಈ ಮಳೆಗಾಲದ ಟೈಮಲ್ಲಿ. ನಮ್ಮ ಕಡೆ ಈ ಒಂದು ಅಣಬೆಗೆ ಹೆಗ್ಗೋಲಿ ಅಣಬೆ ಅಂತ ಕರಿತೀವಿ ನಾವು ಇದಕ್ಕೆ. ಹಾಗೆ ಕಲ್ಲು ಅಣಬೆ ಅಂತ ಸಿಗುತ್ತೆ. ಸುಮಾರು ವಿಧಾನದಲ್ಲಿ ಅಣಬೆ ಹೇಳ್ತೀವಿ, ಎಲ್ಲ ಅಣಬೆಯನ್ನು ತಿನ್ನಲಿಕ್ಕಾಗಲ್ಲ. ಈ ಒಂದು ಅಣಬೆ ಈ ರೀತಿ ಇರುತ್ತೆ ನೋಡಿ, ಇದಕ್ಕೆ ಹೆಗ್ಗೋಲಿ ಅಣಬೆ ಅಂತ ಹೇಳೋದು. ನಿಮ್ಮ ಕಡೆ ಏನಂತ ಹೆಸರಲ್ಲಿ ಕರಿತೀರಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ. ಇದು ತಾನಾಗಿ ಅಂದರೆ ತೋಟದ ಸೈಡಲ್ಲಿ, ಗದ್ದೆ ಸೈಡಲ್ಲಿ ಮರದ ಕೆಳಗಡೆ ಬೆಳೆದಿರುತ್ತೆ. ಅದರಲ್ಲಿ ಮರದ ಎಲೆ ಬಿದ್ದು ಮಳೆ ನೀರಿನಲ್ಲಿ ಸ್ವಲ್ಪ ಕೊಳ್ತಂಗಾಗಿ ಅದರಲ್ಲಿ ಆ ತಾನಾಗಿ ಗೊಬ್ಬರ ಆಗಿರುತ್ತೆ. ಆ ಗೊಬ್ಬರದಲ್ಲಿ ಈ ಒಂದು ಅಣಬೆ ಬೆಳೆದಿರುತ್ತೆ, ನ್ಯಾಚುರಲ್ ಆಗಿ ಬೆಳೆದಿರುವುದು. ಯಾವುದೇ ಕೆಮಿಕಲ್ ಗೊಬ್ಬರ ಏನೂ ಹಾಕಲ್ಲ. ತಾನಾಗಿ ಗುಡುಗು ಮಳೆ ಬಂದಾಗ ಇವು ಏಳ್ತವೆ. ಅದನ್ನು ತಗೊಬಂದು ನಾವು ಅದನ್ನು ಚೆನ್ನಾಗಿ ಮೇಲ್ಗಡೆ ಸ್ಕಿನ್ನನ್ನು ತೆಗಿಬೇಕು. ಆ ಸ್ಕಿನ್ ತೆಗೆದು ಚೆನ್ನಾಗಿ ಒಂದು 2-3 ಸಲ ವಾಶ್ ಮಾಡಿಕೊಂಡು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋದು. ನನಗೆ ಸ್ವಲ್ಪನೇ ಸ್ವಲ್ಪ ಅಣಬೆ ಸಿಕ್ಕಿದೆ, ಅಷ್ಟರಲ್ಲಿ ನಾನೊಂದು ರೆಸಿಪಿಯನ್ನು ಮಾಡ್ತಾ ಇರೋದು. ಈಗ ತುಂಬ ಟೇಸ್ಟಿಯಾಗಿರುತ್ತೆ, ವರ್ಷದಲ್ಲಿ ಒಮ್ಮೆ ಸಿಗೋದ್ರಿಂದ ನೀವು ಖಂಡಿತ ತಗೊಬನ್ನಿ ಇದನ್ನ. ಒಂದೆರಡು ಟೊಮೆಟೊ, ಒಂದು ಈರುಳ್ಳಿ, ಒಂದು 5-6 ಸುಳು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಒಂದು ಅರ್ಧ ಬೌಲ್ ಆಗೋಷ್ಟು ತೆಂಗಿನಕಾಯಿ ತುರಿಯನ್ನು ತುರಿದಿಟ್ಕೊಂಡಿದ್ದೆ. ಅಣಬೆಯನ್ನು ಮೇಲ್ಗಡೆ ಸ್ಕಿನ್ನನ್ನು ತೆಗೆದು ಚೆನ್ನಾಗಿ ಅದನ್ನು ವಾಶ್ ಮಾಡಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಒಂದು ಬಾಣಲೆ ತೊಗೊಂಡು ಒಂದು 3 ಸ್ಪೂನ್ ಆಗೋಷ್ಟು ತೆಂಗಿನೆಣ್ಣೆ ಹಾಕಿದ್ದೆ. ಸಾಸಿವೆ, ಜೀರಿಗೆ, ಹಾಗೆ ಜಜ್ಜಿದಂಥ ಬೆಳ್ಳುಳ್ಳಿ ಮತ್ತು ಕರಿಬೇವು ಎಲ್ಲ ಹಾಕಿ ಚೆನ್ನಾಗಿ ಒಗ್ಗರಣೆಯನ್ನು ಮಾಡ್ಕೊಳ್ಬೇಕು. ಎಲ್ಲ ಅಣಬೆಯನ್ನು ತಿನ್ನಲಿಕ್ಕಾಗಲ್ಲ, ಒಂದೊಂದು ಅಣಬೆ ವಿಷಕಾರಿ ಇರುತ್ತೆ. ಅದನ್ನು ಕೇಳಿಕೊಂಡು ಗೊತ್ತಿರುವವರ ಹತ್ರ ಕೇಳಿಕೊಂಡು ತಿನ್ನಬೇಕಾಗತ್ತೆ. ಎಲ್ಲ ಅಣಬೆ ಸಿಕ್ಕಿದ್ದೆಲ್ಲ ತಿಂದರೆ ಆಮೇಲೆ ವಿಷಕಾರಿಯಾಗಿರುತ್ತೆ, ಅದರಲ್ಲಿ ಬೇರೆ ಕಾಯಿಲೆನೂ ಬರುವ ಚಾನ್ಸಸ್ ಇರುತ್ತೆ. ಎಲ್ಲ ಅಣಬೆಯನ್ನು ತಿನ್ನಬಾರ್ದು. ನ್ಯಾಚುರಲ್ಲಾಗಿ ನಾವು ಯಾವ ಅಣಬೆಯನ್ನು ತಿಂತೀವಿ ಅನ್ನೋದನ್ನು ಕೇಳಿಕೊಂಡು ನಿಮಗೆ ಸಿಕ್ಕಿದರೆ ಖಂಡಿತ ಈ ಒಂದು ರೆಸಿಪಿಯನ್ನು ಮಾಡಿಕೊಳ್ಳಿ, ಹೆಲ್ತಿಗೆ ತುಂಬ ಒಳ್ಳೆಯದಿದು. ನಾನು ಈರುಳ್ಳಿ ಮತ್ತು ಟೊಮೆಟೊ ಹಾಕಿ ಚೆನ್ನಾಗಿ ಒಗ್ಗರಣೆಯಲ್ಲಿ ಫ್ರೈ ಮಾಡಿಕೊಂಡು ಸ್ವಲ್ಪ ಉಪ್ಪು, ಅರಿಶಿಣದ ಪುಡಿ ಹಾಕಿ ಇದನ್ನು ಮೊದಲಿಗೆ ಮೆತ್ತಗಾಗುವ ಹಾಗೆ ಬೇಯಿಸ್ಕೊಳ್ಳೋಣ. ಅಷ್ಟರೊಳಗೆ ನಾನು ತೆಂಗಿನಕಾಯಿ ತುರಿಯನ್ನು ಮಿಕ್ಸಿ ಬೌಲಲ್ಲಿ ಹಾಕಿ ಸ್ವಲ್ಪ ಅದನ್ನು ಅಂದರೆ ತರ್ತರಿಯಾಗಿ ರುಬ್ಕೊಳ್ತೇನೆ. ಈಗ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ಅದನ್ನು ಮಿಕ್ಸಿ ಬೌಲಲ್ಲಿ ರುಬ್ಬಿಟ್ಕೊಳ್ತೇನೆ. ನೋಡಿ, ಈ ಥರ ರುಬ್ಕೊಂಡಿದ್ದೆ. ಈ ಕಡೆ ಟೊಮೆಟೊ ಮತ್ತು ಈರುಳ್ಳಿನೂ ಚೆನ್ನಾಗಿ ಮೆತ್ತಗಾಗಿದೆ. ಈಗ ಕಟ್ ಮಾಡಿಟ್ಟಿದ್ದಂಥ ಮಶ್ರೂಮನ್ನು ಹಾಕ್ಕೊಳ್ತಾ ಇದ್ದೆ ನಾನು.
ನಾವು ಅಂಗಡಿಯಿಂದ ತರುವಂಥ ಮಶ್ರೂಮು ಕೆಮಿಕಲ್ ಹಾಕಿನೇ ಬೆಳೆಸಿರ್ತಾರೆ, ಗೊಬ್ಬರದಲ್ಲಿ ಬೆಳೆಸಿರ್ತಾರೆ. ಆದರೆ ಈ ಒಂದು ಮಶ್ರೂಮ್ ನ್ಯಾಚುರಲಾಗಿ ಬೆಳೆದಿರುತ್ತೆ ಇದು. ಹಾಗಾಗಿ ವರ್ಷದಲ್ಲಿ ಒಮ್ಮೆ ಸಿಗುವುದಿದು. ಈ ಮಳೆಗಾಲದಲ್ಲಿ ತುಂಬ ಅಂದರೆ ಎಲ್ಲ ಕಡೆ ಸಿಗುತ್ತೆ. ಆದರೆ ಮಳೆಗಾಲ ಇಲ್ದಿದ್ದಾಗ ಈ ಮಶ್ರೂಮು ಸಿಗಲ್ಲ. ಈಗ ನಾನು ಮಶ್ರೂಮ್ ಹಾಕಿ ರುಬ್ಬಿದಂಥ ಮಿಶ್ರಣವನ್ನು ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿದೆ. ನಿಮಗೆ ಎಷ್ಟು ದಪ್ಪ ಬೇಕು ನೋಡಿಕೊಂಡು ಮಾಡ್ಕೊಳ್ಬೋದು. ಚೆನ್ನಾಗಿ ಒಂದು ಕುದಿ ಕುದಿಸ್ಕೊಂಡ್ರೆ ಮಶ್ರೂಮು ಬೇಗನೆ ಬೆಂದೋಗುತ್ತೆ. ಇದು ತುಂಬ ಟೈಮು ತಗೊಳ್ಳಲ್ಲ. ಚೆನ್ನಾಗಿ ಕುದೀತಾ ಇದೆ ನೋಡಿ. ಈಗ ಮಶ್ರೂಮ್ ಸುಕ್ಕ ರೆಡಿಯಾಗಿದೆ. ಅನ್ನಕ್ಕೂ ಚೆನ್ನಾಗಾಗತ್ತೆ. ದೋಸೆ, ಇಡ್ಲಿ, ಚಪಾತಿ, ರೋಟಿ ಯಾವುದೇ ಒಂದು ಡಿಶ್ಶಿಗೂ ಈ ಒಂದು ಮಶ್ರೂಮ್ ಸುಕ್ಕ ಕಾಂಬಿನೇಷನ್ ಸೂಪರಾಗಿರುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದ್ದರೆ ಹಾಕ್ಕೊಳ್ಬೋದು, ಅಥವಾ ಇಲ್ಲ ಅಂದರೆ ಹಾಗೇನೂ ಮಾಡ್ಕೊಳ್ಬೋದು. ಇದನ್ನ ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ನ್ಯಾಚುರಲ್ ಆಗಿರುವಂಥ ಮಶ್ರೂಮ್ ಸುಕ್ಕನ್ನು ರೆಡಿಯಾಗಿದೆ ವೀಕ್ಷಕರೇ. ನೀವು ಒಮ್ಮೆ ಟ್ರೈ ಮಾಡಿ. ಹಾಗೆ ನಿಮ್ಮ ಕಡೆ ಯಾವ ಮಶ್ರೂಮನ್ನು ತಿಂತೀರ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಳಿಸಿ. ನೋಡಿದ್ರಲ್ಲ, ಈ ಒಂದು ರೆಸಿಪಿಯನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ thank you.